ಮುರುಗಮಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಅಕ್ರಮಗಳ ಬಗ್ಗೆ ಪ್ರಶ್ನಿಸಿದರೆ ಅಧ್ಯಕ್ಷರು ಕೇಸ್ ಹಾಕಿಸುತ್ತಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅನ್ಸರ್ ಅವರ ಮೇಲೆ ಆರೋಪಗಳ ಸುರಿಮಳೆ. ಚಿಂತಾಮಣಿ ಮುರುಗಮಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅಕ್ರಮಗಳ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಅಭಿವೃದ್ಧಿ ಅಧಿಕಾರಿ ಗ್ರಾಮಸ್ಥರ ಮೇಲೆ ಕೇಸ್ ದಾಖಲಿಸುತ್ತಾರೆ ಎಂದು ಸದರಿ ಗ್ರಾಮದ ರೋಹಿತ್, ನಾರಾಯಣಸ್ವಾಮಿ, ನಾಗರಾಜ್, ರಿಯಾಜ್ ಎಂಬುವರು ಗಂಭೀರ ಆರೋಪ ಮಾಡಿದ್ದಾರೆ. ಇಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅಕ್ರಮಗಳ ಬಗ್ಗೆ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರವರಿಗೆ ಗ್ರಾಮಸ್ಥರು ಲಿಖಿತ ಮೂಲಕ ದೂರು ನೀಡಿದ ಹಿನ್ನೆಲೆಯಲ್ಲಿ ಸಚಿವರು ತನಿಖೆ ನಡೆಸುವಂತೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗೆ ಸೂಚಿಸಿದ್ದರು. ಆದರೆ ಅವರು ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸದೇ ಇರುವುದು ಎಷ್ಟರ ಮಟ್ಟಿಗೆ ಸರಿಯೆಂದು ಪ್ರಶ್ನಿಸಿದ ಅವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಜಿ ಅನ್ಸರ್ ಖಾನ್ ರವರು ಭ್ರಷ್ಟಾಚಾರ ಹಾಗೂ ಅಕ್ರಮಗಳ ಬಗ್ಗೆ ಧ್ವನಿ ಎತ್ತಿರುವವರನ್ನ ಬೆದರಿಕೆ ಹಾಕಿಸಿ ಅವರಿಗೆ ಹಣದ ಆಮಿಷವನ್ನ ತೋರಿಸಿ ಧ್ವನಿ ಎತ್ತದಂತೆ ತಡೆ ಹಿಡಿಯುವ ಕೆಲಸ ಮಾಡುತ್ತಾರೆ ಎಂದು ದೂರಿದರು. ಭ್ರಷ್ಟಾಚಾರ ಹಾಗೂ ಅಕ್ರಮಗಳ ವಿರುದ್ಧ ಪ್ರಶ್ನಿಸಿದವರ ಆಸ್ತಿಗಳ ಈ ಖಾತೆ ರದ್ದುಪಡಿಸುತ್ತೇನೆ ಎಂದು ಪಂಚಾಯಿತಿ ಅಧ್ಯಕ್ಷರು ಕಂದಾಯ ಸಚಿವರಿಗೆ ದೂರು ನೀಡಿರುವವರಿಗೆ ಬೆದರಿಸುತ್ತಾರೆ. ಪಂಚಾಯಿತಿಯಲ್ಲಿ ಪಂಚಾಯಿತಿ ಅಧ್ಯಕ್ಷರು ಅಧಿಕಾರವನ್ನ ದುರುಪಯೋಗ ಮಾಡುತ್ತಿದ್ದಾರೆ ಎಂದು ವಿವರಿಸಿದ ಅವರು, ಕೂಡಲೇ ಅಧ್ಯಕ್ಷರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತೊಲಗಬೇಕು ಎಂದು ಆಗ್ರಹಿಸಿದರು. ಈ ವೇಳೆ ಯೂನುಸ್, ಸಮೀವುಲ್ಲಾ, ತನ್ವೀರ್, ಅನ್ನು ಅಂಗೂರ, ಬುಂದಿ ನಾಗರಾಜ್ ಇದ್ದರು.
ಸಾಹೇಬ್ರಿಗೆ.
ಸೊ ಇದಾದಮೇಲೆ ತನಿಖೆ ಮಾಡಿ ಅಂತ ನಾವು ನೀಡಿದರೆ ಐದು ತಿಂಗಳ ನಂತರ ಇವರವರಿಂದ ನಮಗೆ ಬರುತ್ತೆ, ಈ ನೀವು ನೀಡಿರೋ ದಾಖಲೆಗಳು ಇಲ್ಲದೆ ಇರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ, ಏಳು ದಿನಗಳಲ್ಲಿ ನೀವು ದಾಖಲೆ ಸಮೇತ ನಮಗೆ ಸಬ್ಮಿಟ್ ಮಾಡಬೇಕು ಏನು ಈ ಲೆಟ್ರನ್ನ, ಅದಕ್ಕೆ ನಾವು ಇದನ್ನು ಮಂಜೂರು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ. ನಾನು ಇ ಒ ಸಾಹೇಬ್ರಿಗೆ ಒಂದು ಪ್ರಶ್ನೆ ಮಾಡೋದು ಇಷ್ಟಪಡ್ತೀನಿ. ಮಾನ್ಯ ಇ ಒ ಸಾಹೇಬ್ರೆ, ದಾಖಲೆಗಳನ್ನು ನಾವು ಯಾವ ರೀತಿ ಏಳು ದಿನಗಳಲ್ಲಿ ಕಲೆಕ್ಟ್ ಮಾಡೋಕ್ಕಾಗುತ್ತೆ? ಅಧಿಕಾರ ಅವ್ರ ಕೈಯಲ್ಲಿದೆ, ಅಧ್ಯಕ್ಷತನ ಕೂಡ ಅಧ್ಯಕ್ಷ ಅಧ್ಯಕ್ಷರ ಕೈಯಲ್ಲಿದೆ. ಅಂಥ ಸಮಯದಲ್ಲಿ ನಮಗೆ ಅಧಿಕಾರಿಗಳು ಅವ್ರು ಮಾಡಿರೋ ತಪ್ಪುಗಳಿಗೆ ನಮಗೆ ಅಧಿಕಾರ ದಾಖಲೆಗಳನ್ನು ಏಳು ದಿನದಲ್ಲಿ ಕೊಡೋಕ್ಕಾಗುತ್ತಾ? ಎರಡನೇದೇನೆಂದರೆ, ಹೋಗ್ಲಿ ಈ ಇ ಒ ಸಾಹೇಬ್ರೆ ಯಾವುದಾದ್ರೂ ಸಮಸ್ಯೆ ಬಂದರೆ ಏಳು ದಿನಗಳು ಪರಿಹರಿಸ್ತಾರಾ ಯಾವುದಾದ್ರು ಅಂತ? ಇ ಒ ಸಾಹೇಬ್ರ ಅಧಿಕಾರಗಳ ಕೈಯಲ್ಲಿದ್ದಾಗಲೇ ಅವ್ರು ಪರಿಹರಿಸಕ್ಕೆ ಆಗದೇ ಇರುವಂಥ ಅವಕಾಶದ ಸಂದರ್ಭದಲ್ಲಿ ಸಾಮಾನ್ಯ ಜನರಾದ ನಾವು ಒಬ್ಬ ಅಧಿಕಾರಿ ಮೇಲೆ ಮತ್ತು ಒಬ್ಬ ಅಧ್ಯಕ್ಷರ ಮೇಲೆ ನಾವು ದೂರನ್ನು ನೀಡಿದಾಗ ಯಾವ ರೀತಿ ಏಳು ದಿನಗಳಲ್ಲಿ ನಾವು ದಾಖಲೆಗಳನ್ನು ಕಲೆಕ್ಟ್ ಮಾಡೋಕ್ಕಾಗುತ್ತೆ? ಈ ಪ್ರಶ್ನೆಯನ್ನು ಎತ್ಕೊಂಡು ನಾವೇನು ಮಾಡ್ತೀವಿ, ಏಳು ಎರಡು ಎರಡು ದಿನ ತಿಂಗಳ ಕಾಲ ಸಮಯ ಬೇಕು ಸ್ವಾಮಿ ನಮಗೆ.
అని చెప్పి మేము ఫస్టే చెప్తామే, దీంట్లో మండల్లో ఇక్కడ రోడ్డు ఉంది అని చెప్పి వాళ్ళు రోడ్డు వీళ్ళు జగా తీసుకొని వచ్చి అజ్మత్.
ಎಲ್ಲ ಅವ್ನು ಶಾಟಕ್ಕೆ ಇಟ್ಕೊಂಡು ಬಿಟ್ಟಿದ್ದಾನೆ. ಆಯಿತಾ? ಇವಾಗ ನಮ್ಗೇನು ಊರು ಸ್ವಚ್ಛವಾಗಬೇಕು, ಊರು ಚೆನ್ನಾಗಿ ಆಗಬೇಕು. ನಮ್ಮ ಹಿಂದೂ ಮುಸ್ಲಿಂ ಬಾಂಧವರು ಅಣ್ಣ ತಮ್ಮಂದರಾಗಿದ್ದೀವಿ, ನಾವು ಅಣ್ಣ ತಮ್ಮಂದರಾಗಿರಬೇಕು. ಇವಾಗ ನಡೀತಾ ಇರುವುದು ರೋಡಿಂದ ಸ್ಟಾರ್ಟ್ ಆಗಿರೋದು, ಅಂಗೂರ ಭೂಮ ರೋಡಿಂದ ಶುರು ಆಗಿರೋದು. ಇವಾಗೆಲ್ಲ ಮೇಲೆ ಆಚೆ ಬರ್ತಾ ಇದೆ, ಅವರಿಗೆಲ್ಲ ದಡ ಬಂದಿದೆ. ಅವನ ಇವನು ಅನ್ಸರ್ ಖಾನು ಧೈರ್ಯ ಕೊಡ್ತಾ ಇದ್ದಾನೆ ಪಂಚಾಯತಿಯಲ್ಲಿ, ನಾನಿದ್ದೀನಿ, ನೀವ್ಯಾರು ಭಯ ಬೀಳಬೇಡಿ, ನಂದೇ ಪಂಚಾಯತಿ, ನಂದೇ ಮನೆ ಇದು, ಪಂಚಾಯತಿ ಎಲ್ಲ ನಮ್ಮದೇ. ಒಂದು ಪಂಚಾಯತಿ ನಂಬರ್ ಆದರೆ ಒಂದು ಕಾನ್ಸ್ಟೆಂಟ್ಗೆ
ನಿಮ್ಮ ಹೆಸರೇನು ಹೇಳಿ ಇನ್ನೊಂದ್ಸತಿ.
ಚಿಂತಾಮಣಿ ತಾಲೂಕು ಮುರುಮಲ. ಇವಾಗ ಸ್ಟಾರ್ಟಿಂಗ್ ಆಗಿದ್ದೆ, ಏನಾಗಿದೆ, ನಾನೇ, ನನ್ನ ಮೇಲೆ ಯಾರು ಬರೋಕ್ಕಾಗೋದಿಲ್ಲ, ನಾನೇ ಈ ಪಂಚಾಯತಿಗೆ ಏಜೆಂಟು ಅನ್ನೋ ಅನ್ಸರ್ ಖಾನ್. ಆಯಿತಾ? ಇವಾಗ ಶುರುವಾಗಿರೋದು ಯಾವ ಯಾವುದ್ರಲ್ಲಿ ಅಂದರೆ, ಅಂಗೂರ ಭೂಮ ರಸ್ತೆ ಅವರು ಮೊದಲು ಅವರು ಸ್ವಂತ ಜಮೀನು ಸಮಾಧಿ ಎಲ್ಲ ಇದೆ, ಅದಕ್ಕೆ ಈ ಸುತ್ತು ಈ ಸುತ್ತು ಎಲ್ಲ ಮಾಡಿ ಅವ್ರಿಗೆ ರಸ್ತೆ ಎಲ್ಲ ಬಂದ್ ಮಾಡಿಬಿಟ್ಟಿದ್ದಾರೆ. ಬಂದ್ ಮಾಡಿ ಇವಾಗ ರಸ್ತೆ ಹೋಗುವುದು ಹೆಂಗೆ ಬರುವುದು ಹೆಂಗೆ? ಅದಕ್ಕೋಸ್ಕರ ಈ ಮಾತಾಡೋರು ಯಾರು ಇಲ್ಲ ಅಂತಕ್ಕೋಸ್ಕರ ಯಾವ್ಯಾವ ಸಿಕ್ಕಿದ್ರೆ ಅವೆಲ್ಲ ತಿಂದ್ಬಿಡ್ತಾ ಇರೋದು ತಿಂದ್ಬಿಡ್ತಾ ಇರೋದು. ಈ ಸುತ್ತು ಮಾಡಿದ್ರೆ ಎರಡು ಸಾವಿರ ಹೇಳಿದ್ರೆ ಐದು ಸಾವಿರ ಹೇಳ್ತಾರೆ ಈ ಸುತ್ತಿಗೆ. ಆ ಇದು ಪಾಪ ಅವ್ರು ಬಂದಿರ್ತಾರೆ ದೂರದಿಂದ, ಸೈಡ್ ತಗೊಂಡಿರ್ತಾರೆ, ಈ ಸುತ್ತು ಮಾಡಿಬಿಟ್ಟು ತಗೊಂಡ್ಬಿಡ್ತಾರೆ. ಆ ಸಮಾಧಿಗೆ ಯಾರನ್ನ ದೇವಸ್ಥಾನಕ್ಕೆ ಈ ಸುತ್ತು ಮಾಡ್ತಾರಾ? ಈ ಸುತ್ತು ಕಂದಾಯ ಕಟ್ತಾರಾ? ಎಲ್ಲ ನೋಡಿದ್ದೀರಾ ತಾವು? ನಿಮ್ಗೆಲ್ಲ ಗೊತ್ತೀಯಾ? ನಮ್ಮ ಚಂದ್ರಮೌಳಿ ದೇವಸ್ಥಾನ ಇದೆ ಮೇಲೆ, ಕಂದಾಯ ಕಟ್ಟಬೇಕಪ್ಪ ನೀವು, ಇಷ್ಟು ಪಂಚಾಯತಿಯಿಂದ ಇಷ್ಟು ಮಾಡಿಕೊಟ್ಟಿದ್ದಾರೆ, ಸುತ್ತು ನೂರು ಅಡಿ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಕಂದಾಯ ಕಟ್ಟಿ ಅಂದರೆ ಅಪ್ಪ ದೇವಸ್ಥಾನಕ್ಕೆ ಕಂದಾಯ, ಸಮಾಧಿಗಳಿಗೆ, ದೇವಸ್ಥಾನಗಳಿಗೆ, ಹಿಂದೂ ಮುಸ್ಲಿಂ ಬಾಂಧವರಿಗೆ ದರ್ಗಾ ಇದೆ ನಮ್ಮ ಹತ್ರ, ಅವರಿಗೆಲ್ಲ ಕಂದಾಯ ಕಟ್ಟೋ ರೂಲ್ಸ್ ಇಲ್ಲ, ಈ ಸುತ್ತು ಮಾಡೋಕ್ಕೆ ರೂಲ್ಸ್ ಇಲ್ಲ. ಅದು ಹೆಂಗೆ ಮಾಡಿದ್ರು ಅವರು ಈ ಸುತ್ತು? ಅನ್ಸರ್ ಖಾನ್ ಇದ್ದುಕೊಂಡು ಅನ್ಸರ್ ಖಾನ್ ಮುಖಾಂತರ ಧೈರ್ಯವಾಗಿ ಮಾಡಿರುವುದು ಇವರು. ಯಾರು? ಒಳಗೆ ಪಂಚಾಯತಿಯವರು ಮಾಡಿರುವುದು. ಅದಕ್ಕೋಸ್ಕರ ಹೀರೋ ಇವಾಗ ನಾನೇ ಹೀರೋ, ಪಂಚಾಯತಿ ಹೀರೋ.
ಗ್ರಾಮಸ್ಥರು ಬಂದು, ನಾನು ನ್ಯೂಸಲ್ಲಿ ನೋಡಿದೆ, ಗ್ರಾಮಸ್ಥರು ಬಂದು ಹೆದರಿ ಲೆಟರ್ ಕೊಟ್ಟಿದ ತಕ್ಷಣನೇ ಪೊಲೀಸ್ ಠಾಣೆಗೆ ಹೋಗಿ ಮತ್ತೆ ಗ್ರಾಮ ಇದನ್ನು ತಾಲೂಕ್ ಪಂಚಾಯತಿ ಇ ಒ ಅವ್ರ ಹತ್ರ ಹೋಗ್ಬಿಟ್ಟು ಸಡನ್ ಆಗಿ ನಾವು ವಾಪಸ್ ತಗೊಂತೀವಿ ಅಂತ ಕೊಟ್ಟರು. ಇದನ್ನ ಅವ್ರನ್ನ ಕರ್ಕೊಂಡು ಹೋದವ್ರು ಯಾರು ಅನ್ನೋದು ನೀವು ವಿಚಾರಣೆಗೆ ತಕೊಂಡ್ರೆ ಅನ್ಸರ್ ಖಾನ್ ಅವರು ಏನ್ ಮಾಡ್ತಾರೆ, ಎರಡು ಕಾರ್ಗಳನ್ನ ಬುಕ್ ಮಾಡಿಕೊಂಡು ಪೊಲೀಸ್ ಠಾಣೆಗೂ ಅವರೇ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಜೊತೆ.
ಮತ್ತೆ ಕೆಲ ಗ್ರಾಮಸ್ಥರು ಈ ಥರ ಎಲ್ಲ ಮಾಡಿದಾಗ ಅವ್ರ ಬೆದರಿಕೆಗೆ ಬಗ್ಗದೆ ಅವರು ಅವಾಚ್ಯ ಶಬ್ದಗಳಿಂದ ಬೈದರು, ನಿಂದಿಸಿದ್ರು, ಜಾತಿ ನಿಂದನೆ ಮಾಡಿದ್ರು. ಹೋಗಿ ಕೊನೆಗೆ ಪೊಲೀಸ್ ಠಾಣೆಯಲ್ಲೇ ನಿಂತ್ಕೊಂಡು ನಾವು ಸಮಾಧಾನ ತಗೊಂತೀವಿ. ಮುಂದೆ ಏನಾಗುತ್ತೆ ಅಂತ ನೋಡಬೇಕಾಗುತ್ತೆ. ಇದೆಲ್ಲ ಆದಮೇಲೆ ಸೊ ಅನ್ಸರ್ ಖಾನ್ ಅಲಿಯಾಸ್ ಹಾಜಿ ಸಾಬ್ರವರಿಗೆ ಸೂಕ್ತ ವಿಚಾರಣೆ ತೆಗೆದುಕೊಂಡು ಅವರು ನೀಡಿರುವ ಈ ಬೆದರಿಕೆಗಳಿಗೆಲ್ಲ ನಮಗೊಂದು ಸಮಾಧಾನ ಕೊಟ್ಟು ಅಧ್ಯಕ್ಷ ಸ್ಥಾನದಿಂದ ಅವ್ರಿಗೆ ರಾಜೀನಾಮೆ ಕೊಡಿಸ್ಬೇಕೆ.
ಬೆದರಿಕೆಗಳ ಬೆದ್ ಬೆದರಿಕೆ
ಒಂದು ಹದಿನೈದು ದಿನ ಆಗಿತ್ತು ಸರ್ ಬೆದರಿಕೆ ಹಾಕಿ.
ಕಾಲ್ ತನಿಖೆ ಮಾಡಬೇಕು.
ಸುಮಾರು ಜನಕ್ಕೆ ಕಾಲ್ ಮಾಡಿಲ್ಲ, ಡೈರೆಕ್ಟಾಗಿ ಅಟೆಂಡ್ ಮಾಡ್ತಾರೆ, ಬನ್ನಿ ನಿಮ್ಮ ಹತ್ರ ಮಾತಾಡಬೇಕು ಅಂತಾರೆ. ಕರೆಸ್ಕೊಂಡ್ಬಿಟ್ಟು ಈ ದರ್ಗಾ ಹತ್ರ ಒಂದು ಆಫೀಸ್ ಇದೆ, ಆಫೀಸಲ್ಲಿ ಬೆದರಿಕೆ ಮಾಡ್ತಾರೆ, ಇಲ್ಲ ರೋಡಲ್ಲಿ ಎಲ್ಲಾದ್ರೂ ಕರೆಸ್ಕೊಂಡು ಬೆದರಿಕೆ ಮಾಡ್ತಾರೆ. ಡೈರೆಕ್ಟಾಗಿ ಮಾತಾಡಿದಂತೂ ಇಲ್ಲ ಯಾವುದು. ನಾವು ಕೇಳಿದ ಎರಡು ತಿಂಗಳು ಸಮಯ ಕೊಟ್ಟಿರಲ್ಲ, ಅದರಲ್ಲಿ ಮೂವತ್ತೆಂಟರಿಂದ ಐವತ್ತೇಳು ನಂಬರ್ವರೆಗೂ ಈ ಥರ ಇರುತ್ತೆ ಅಂತ ಹೇಳಿ ಇಪ್ಪತ್ತೊಂದು ಜನ ಮಾತ್ರ ಇರ್ತಾರೆ. ಅದರಲ್ಲಿ ನಾಲ್ಕೈದು ಜನ ರಿಟರ್ನ್ ತೊಗೊಂಡಿರ್ತಾರೆ ಕಂಪ್ಲೇಂಟ್ನ. ಆ ಕಂಪ್ಲೇಂಟ್ ಯಾರು ರಿಟರ್ನ್ ತೊಗೊಂಡಿದ್ದಾರೆ ಅವ್ರಿಗೂ ಕನ್ಸಿಡರ್ ಮಾಡ್ತಾ ಇರಲ್ಲ. ಇವಾಗ ನಮ್ಮ ಸದ್ಯ ಪರಿಸ್ಥಿತಿಯಲ್ಲಿ ಈ ಇವ್ರು ಮಾಡ್ತಾ ಇರೋ ಅಕ್ರಮಗಳಿಗೆ ಯಾರೂ ತಡೆ ಹಿಡಿಯೋರಿಲ್ಲ. ನಾವು ಅಧಿಕಾರಿಗಳ ಹತ್ರ ಒಂದೇ ರಿಕ್ವೆಸ್ಟ್ ಮಾಡ್ಕೊತಾ ಇರೋದು, ಫಸ್ಟ್ ಇರೋ ಅಂತ ಅಧಿಕಾರಿಗಳಿಗೆ ತನಿಖೆ ಮಾಡಿ, ನಾವೆಲ್ಲ ಸಹಕರಿಸ್ತೀವಿ ತನಿಖೆಗೆ, ನಮಗೆ ದಾಖಲೆಗಳು ಕಲೆಕ್ಟ್ ಮಾಡಿ ಅಂದ್ರೆ ಅದು ತುಂಬಾ ಅಸಾಧ್ಯದ ಮಾತು. ಯಾಕಂದ್ರೆ ಎಲ್ಲ ಅವ್ರ ಕೈಲೇ ಇರೋದ್ರಿಂದ ಸುಮಾರು ಆರ್ ಟಿ ಐಗಳು ಅಪ್ಲೈ ಮಾಡಿದ್ದೀವಿ. ಒಂದು ಆರ್ ಟಿ ಐಗೂ ಪ್ರಾಪರಾಗಿ ನಮ್ಗೆ ಆನ್ಸರ್ ಕೊಟ್ಟಿಲ್ಲ. ಎಲ್ಲ ಆರ್ ಟಿ ಐಗಳಿಗೆ ಈ ಕಾನೂನಲ್ಲಿಲ್ಲ, ಈ ಅಡಿಯಲ್ಲಿಲ್ಲ, ಆ ಅಡಿಯಲ್ಲಿಲ್ಲ ಅಂತ ಅವ್ರು ಉತ್ತರ ಕೊಡ್ತಾರೆ. ನಾವು ಪ್ರಥಮ ಮೇಲ್ಮನೆಗೆ ಹೋದ್ರು ಅದೇ, ದ್ವಿತೀಯ ಮೇಲ್ಮನೆಗೆ ಹೋದ್ರೆ ಅದೇ ಆನ್ಸರ್ಗಳು ಬರ್ತಾ ಇದೆ. ಆದರೆ ಅಲ್ಲಿ ಇದೇ ಅಧ್ಯಕ್ಷರು ರನ್ನಿಂಗಲ್ಲಿರುವಾಗ ಅವರು ಯಾವಾಗ ಡ್ಯೂಟಿಲಿದ್ದಾರೆ ಅವಾಗಿಂದನೂ ಈ ಸೊತ್ತು ಒಂದು ಈ ಸೊತ್ತು ಮಾಡಬೇಕಂದ್ರೆ ಅದಕ್ಕೆ ಸರ್ಟನ್ಸ್ ಕಂಡೀಷನ್ಸ್ ಇದ್ದಾವೆ. ಆ ಕಂಡೀಷನ್ನ ಫಾಲೋ ಮಾಡ್ಬೇಕಂದ್ರೆ ಒಂದು ಈ ಸೊತ್ತಿಗೆ ಒಂದು ಸೈಡ್ಗೆ ಒಂದು ರೋಡ್ ಇರಲೇಬೇಕಂತ ಮ್ಯಾಂಡೇಟ್ರಿ ಇದೆ. ರೋಡ್ ಇಲ್ಲದೆ ಇದ್ದಾಗ ಯಾವುದೇ ಕಾರಣಕ್ಕೆ ಈ ಸೊತ್ತು ಮಾಡಬಾರ್ದು. ನೋಡಿ, ಈ ದಾಖಲೆಗಳಿಗೆ, ಈ ಕ್ರಯಪತ್ರಗಳಿಗೆ ಅವರು ನೀಟಾಗಿ ಈ ಸೊತ್ತು ಮಾಡಿರ್ತಾರೆ. ಹನ್ನೊಂದು ಸೈಟ್ಗಳಲ್ಲಿ ಮೂರು ಸೈಟ್ಗಳಿಗೆ ಮಾತ್ರ ರೋಡ್ ಇರುತ್ತೆ, ಇನ್ನು ಮಿಕ್ಕಿ ಸೈಟ್ಗಳಿಗೆ ರೋಡ್ ಇರಲ್ಲ ಈ ಕ್ರಯಪತ್ರಗಳಿಗೆ. ಇದು ಯಾವ ರೀತಿ ಮಾಡಿದ್ರು ಅವರು, ಏನಕ್ಕೆ ಮಾಡಿದ್ರು, ಅವ್ರ ಪೀರಿಯಡಲ್ಲೇ ಆಗಿರುವಂಥದ್ದು ಇದು ಈ ಸೊತ್ತುಗಳೆಲ್ಲ. ಇದೆಲ್ಲ ತನಿಖೆಗಳು ಮಾಡೋಕ್ಕೆ ನಮಗೆ ಕೊಡ್ತಾರಾ? ನಾವು ಈ ಸೊತ್ತುಗಳು ಬೇಕು ಸ್ವಾಮಿ, ಹಾಕಿರೋದು ಕೊಡಿ ಅಂತ ಕೇಳಿದ್ರೆ ನಮಗೆ ಆಧಾರಗಳಲ್ಲಿ ಇಲ್ಲ, ಈ ಅಡಿಯಲ್ಲಿ ಬರಲ್ಲ, ಆ ಅಡಿಯಲ್ಲಿ ಬರಲ್ಲ ಅಂತ ಕಾನೂನುಗಳಾಗ್ತವೆ. ಸೊ ನಾವು ಯಾರ ಹತ್ರ ಹೋಗ್ಬೇಕು? ಅದಕ್ಕೆ ನಾವು ಅಧಿಕಾರಿಗಳ ಹತ್ರ ಮತ್ತು ನಮ್ಮ ಸನ್ಮಾನ್ಯ ಕಂದಾಯ ಸಚಿವರು ಮತ್ತು ನಮ್ಮ ಮಿನಿಸ್ಟರ್ ಹತ್ರ ಪ್ರತಿಯೊಬ್ಬರ ಹತ್ರ ಬೇಡ್ಕೊಳ್ಳೋದೊಂದೇ, ಗ್ರಾಮಸ್ಥರಿಗೆ ನ್ಯಾಯ ದೊರಕಿಸ್ಕೊಡಿ. ಇರೋ ದಾರಿಗಳನ್ನ, ಸಮಾಧಿಗಳನ್ನೆಲ್ಲ ಈ ಸೊತ್ತುಗಳು ಮಾರಿ ಮಾರ್ಕೊಂಡ್ಬಿಟ್ರೆ ಯಾರಿಗೂ ಏನು ಬರಲ್ಲ. ತನಿಖೆ ಮಾಡಿ ತನಿಖೆ ಮಾಡಿ ಆ ತನಿಖೆಗಳಲ್ಲಿ ನಿಮ್ಗೆ ಆಧಾರಗಳು ಸಿಕ್ಕದೇ ಇದ್ದಾಗ, ಸೂಕ್ಷ್ಮ ತನಿಖೆ ಮಾಡಿ ಆಧಾರಗಳು ಸಿಕ್ಕಿದಾಗ ನಮ್ಮ ಮೇಲೆ ಏನು ಆಕ್ಷನ್ ತಗೋಬೇಕು, ನಾವು ಅದೆಲ್ಲದಕ್ಕೂ ಸಿದ್ಧವಾಗಿದ್ದೀವಿ. ಏಳು ಜನ ಇದರಲ್ಲಿ ಸಹಿ ಮಾಡಿರೋರು. ರೆಸ್ಪಾನ್ಸ್ ಬರ್ತಾ ಇರೋದು ಬರೀ ಒಂದು ಹದಿನೇಳು ಹದಿನಾರು ಜನ ಇಂದಾನೆ. ಈ ಬೆದರಿಕೆ ಕೊಟ್ಟು ಇಷ್ಟು ಜನ ಟರ್ನ್ ಆಗಿದ್ದಾರೆ. ಮಿಕ್ಕಿರೋರು ನಾವು ಹೋಗಿ ತನಿಖೆ ಕೊಟ್ಟಿದ್ದೀವಲ್ಲ, ನಾವು ಹೋಗಿ ನಾವು ಪೊಲೀಸ್ ಸ್ಟೇಷನಲ್ಲಿ ಮಿಕ್ಕಿರೋರು ಹೇಳಿದ್ದೀವಿ ಸರ್ ಈ ಥರ ನಮ್ಗೆ ಬೆದರಿಕೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಬೆದರಿಕೆಗೆ ವಂಚನೆ ಆಗ್ಬಿಟ್ಟು ಹೇಳಿ ಅದರಲ್ಲಿ ಒಬ್ಬ ಹುಡುಗ ಹೇಳ್ದ, ನನಗೆ ಏನು ಏನದು ಟೆಂಡರ್ ಕೊಡ್ತಾರೆ, ಚಾಪೆ ಗಿಳ್ಪೆಗಳು ಹಾಕೊಟ್ಟು ಟೆಂಡರ್ ಕೊಡ್ತಾನೆ ಅಂತ. ಸ್ವಚ್ಛ ಹೇಳ್ತೀನಿ, ಆ ಹುಡುಗನ್ಗೆ ಹೋಗಿ ನೋಡಿ, ಟೆಂಡರ್ ತಗೊಳ್ಳೋ ಅಂತ ಎಬಿಲಿಟಿ ಇದೆಯಾ ಇಲ್ಲ ಅಂತ ಹೇಳ್ಬಿಟ್ಟು. ನಾವು ಹೋಗಿ ಆ ಹುಡುಗನ್ ನೀನು ಟೆಂಡರ್ ಕೊಡಿಸ್ತೀನಪ್ಪ ಅಂತ ಹೇಳಿದೀವಲ್ಲ, ಸೊ ಟೆಂಡರ್ಗೆ ಅಮೌಂಟ್ ಕಟ್ಟೋಷ್ಟು ಎಬಿಲಿಟಿ ಆ ಹುಡುಗನಲ್ಲಿ ಇದೆಯಾ ಇಲ್ಲ ಅಂತ ಹೇಳಿ. ಯಾಕಂದ್ರೆ ಇದೆಲ್ಲ ಟ್ರೈನ್ ಅಪ್ ಮಾಡಿರೋದು ಅವ್ರಿಗೆ ಬೆದರಿಸ್ಕೊಟ್ಟು. ಒಂದು ತನಿಖೆ ನೀಟಾಗಿ ಮಾಡಿ ಆ ಹುಡುಗನ ಹತ್ರ ಬಂದು ವಿಚಾರಿಸ್ಕೊಂಡು ಹೋಗಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ಅದ ಒಂದಷ್ಟು ಜನ ನಮಗೆ ಸಹಿ ಮಾಡದೇವರೆಲ್ಲ ಬಂದಿದ್ದಾರೆ ಆ ಪ್ಲೇಸಲ್ಲಿ. ನಾನು ಅದನ್ನು ಪ್ರೂವ್ ಮಾಡಬಲ್ಲೆ. ಹಾಗೆ ಒಂದು ಮೇಜರು ಬಂದ್ ಮಾಡಿರುವಂಥ ದಾರಿ ಓಪನ್ ಮಾಡ್ಕೊಡ್ಬೇಕು ಯರಮಟ್ಪಲ್ಲಿ ಗ್ರಾಮ.
ರಿಯಾಜ್ ಖಾನ್, ರಿಯಾಜ್ ಸಾಬ್ ನನ್ನ ಹೆಸರು. ನಾನು ಆ ಲೇಔಟಲ್ಲಿ ಮನೆ ತೊಗೊಂಡಿದ್ದೀನಿ. ನನಗೆ ದಾರಿ ಇಲ್ಲ. ನಾನು ದಾರಿಗೆ ಓಡಾಡ್ತಾ ಇದ್ದೀನಿ. ನನಗೆ ದಾರಿ ಕೊಡಿ ಅಂತ ಕೇಳ್ತಾ ಇದ್ದೀನಿ. ದಾರಿ ಕೊಡಿ ಅಂತ ಕೇಳಿದ್ರೆ ನನ್ನ ಮೇಲೆ ಎಫ್ ಐ ಆರ್ ಬುಕ್ ಮಾಡಿ ನನಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಯಾರು? P D O P D O sir complaint ಮಾಡಿದ್ದಾರೆ. ಆ ಕಂಪ್ಲೇಂಟಲ್ಲಿ ನಾವು ಹದಿನೈದು ದಿವಸ ಊರು ಬಿಟ್ಟು ಹೋಗ್ಬಿಟ್ಟಿದ್ರು. ಮತ್ತೆ ಬೇಲ್ ತೊಗೊಂಡು ನಾವು ಬಂದಿದ್ದೀವಿ. ಆ ಕೇಸ್ ನಡೀತಾ ಇದೆ. ನಾವು ಏನು ಪಿ ಡಿ ಒಗೆ ಯಾವ ಊರು ಅಂತ ನಾವು ಕೇಳಲಿಲ್ಲ, ಯಾವ ಯಾವ ಊರು ನೀವು ಅಂತ ನಾವು ಮಾತಾಡಿಲ್ಲ, ಹೊಡೆದಿಲ್ಲ. ಸುಮ್ಮ ಸುಮ್ಮನೆ ಹೋಗಿ ಕೇಸ್ ಹಾಕಿ ನಮ್ಮ ಮೇಲೆ ಈ ಥರ ನಮಗೆ ಬಲವಂತರ ಮಾಡ್ತಾಯಿದ್ದಾರೆ, ಇದು ಕಷ್ಟ ಕೊಡ್ತಾಯಿದ್ದಾರೆ. ಅದನ್ನು ಬೇಕು ಅಷ್ಟೇ, ಬೇರೆ ನಮ್ಗೆ ಏನು ಬೇಕಾಗಿಲ್ಲ. ರೋಡ್ ಕೊಡಿ ಮಾಡಿ ನಮಗೆ ಹದಿನೈದು ದಿವಸ ಆಚೆ ಕಳಿಸಿದ್ರು ಅವರು.
ರಸ್ ರಸ್ತೆ ಕೇ
ಈಗ ನೀವು ಪ
ಇದೆ
ಈಗೇನು ರಸ್ತೆ ಅಡ್ಡ ಏನು
ನಾಲ್ಕು ದಾರಿ ಇದೆ, ನಾಲ್ಕು ರಸ್ತೆ ಇದೆ. ಅದರಲ್ಲಿ ಒಂದು ಒಂದು ರಸ್ತೆ ನಮ್ಮ ನಮ್ಮ ಹೋಗೋದು ರಸ್ತೆನೇ ಬಂದ್ ಮಾಡಿದ್ದಾರೆ.
ಏನಿದೆ ಅಲ್ಲಿ ಬಂದ್ ಮಾಡಿ?
ಸುಮಾರು ಇದು ಇದೆ, ರೋಡ್ ಇದೆ.
ರೋಡ್ ಹೈ ರೋಡ್ ಹೈ.
ಹಾಂ.
ಅಲ್ಲಿ ಜಾಗ ತಗೊಂಡಿರೋ ನಾಗರಾಜ ಅಂತ ಅವರೆಲ್ಲ ಚೆಕ್ ಬಂದು ಮಾಡಿಬಿಡ್ತಾರೆ. ನಮ್ಗೆ ಹೋಗೋಕ್ಕೆ ದಾರಿ ಇಲ್ಲ ಅಲ್ಲಿ.
ಮುಳ್ಕಂಬಿ ಹಾಕಿದ ಅಂತ ಹೇಳಯ್ಯ.
ಮುಳ್ಕಂಬಿ ಹಾಕಿದ್ದಾರೆ,
ಹ್ಞೂ, ಹಂಗೆ ಹೇಳ್ಬೇಕು ಸ್ಪಷ್ಟ.
Manju
ಅಲ್ಲಿ ಹಾಕಿದ್ದಾನೆ ಮಂಜು ಜಾಗನು ಅವನು ಫಿಕ್ಸ್ ಮಾಡ್ಕೊಂಡಿದ್ದಾನೆ. ನಮ್ಗೆ ದಾರಿನೇ ಇಲ್ಲ ಅಲ್ಲಿ ಹೋಗೋಕ್ಕೆ.
ಮಂಜು ಅಂದರೆ ಯಾರು?
ಹ್ಞೂ.
Manju ದುಡ್ಡು.
ಯಾರು ಮಂಜು ಅಂದರೆ ಎಷ್ಟು ಜನ ಇರ್ತಾರೆ? ಮಂಜು ಅಂದರೆ ಯಾರು? ಹಾಂ, ಹಂಗೆ ಹೇಳ್ಬೇಕು. ಓಕೆ.